ಎಲ್ಲ 1, 2, 3ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಾಗತ Kannada Excellence Academy YouTube ಚಾನಲ್ಗೆ. ಈ ಒಂದು ವಿಡಿಯೋದಲ್ಲಿ ನಾವು ಬಿಡಿಸಿ ಬರೆಯೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಇಲ್ಲಿ ಗುಣಿತಾಕ್ಷರಗಳನ್ನು ಯಾವ ರೀತಿಯಾಗಿ ಬಿಡಿಸಿ ಬರೆಯೋದು ನೋಡಿ. ಇಲ್ಲಿ ಕ ಅಕ್ಷರ ಇದೆ, ಇದನ್ನು ಯಾವ ರೀತಿಯಾಗಿ ನಾವು ಬಿಡಿಸಿ ಬರೀತೀವಿ ನೋಡೋಣ. ಕ ಪ್ಲಸ್ ನೋಡಿ, ಕಗೆ ಅ ಅಕ್ಷರ ಸೇರಿದಾಗ ಕ ಅಕ್ಷರ ಆಗುತ್ತೆ. ನೋಡಿ, ಕ ಅ ಖ ಬಿಡಿಸಿದ್ದೀವಿ, ಕ ಅಕ್ಷರವನ್ನು ಬಿಡಿಸಿ ಬರೆದಿದ್ದೀವಿ. ನೆಕ್ಸ್ಟು ಕ ಅಕ್ಷರವನ್ನು ಯಾವ ರೀತಿಯಾಗಿ ಬಿಡಿಸೋದು ನೋಡಿ. ಕ ಪ್ಲಸ್ ಕ ಪ್ಲಸ್ ಆ ಅಕ್ಷರ, ಕ ಪ್ಲಸ್ ಆ ಅಂದರೆ ಏನು ಗೊತ್ತಾ? ಕ ಅಕ್ಷರಕ್ಕೆ ಆ ಸ್ವರ ಸೇರಿದಾಗ ಗುಣಿತಾಕ್ಷರ ಕ ಆಗುತ್ತೆ. ಕ ಅಕ್ಷರವನ್ನು ಬಿಡಿಸಿ ಬರೆಯೋದು ಕ ಪ್ಲಸ್ ಆ ಅಂತ. ನೆಕ್ಸ್ಟು ಕಿ ಅಕ್ಷರ, ಈ ಕಿ ಅಕ್ಷರವನ್ನು ಬಿಡಿಸಿ ಬರೆಯೋದು ಹೇಗೆ ಅಂತ ನೋಡೋಣ. ಕ ಇ ನೋಡಿ, ಕ ಇ ಕಿ. ನೆಕ್ಸ್ಟು ಕೀ ಇದೆ ಅಲ್ವಾ, ಕ ಪ್ಲಸ್ ಇ, ಕ ಪ್ಲಸ್ ಇ ಸ್ವರ ಕೀ ಆಗುತ್ತೆ. ನೆಕ್ಸ್ಟು ಕು ಅಕ್ಷರ ಬಿಡಿಸೋದು ಹೇಗೆ ಅಂತ ನೋಡೋಣ. ಕ ಪ್ಲಸ್ ಉ, ಕಗೆ ಉ ಸೇರಿದ್ರೆ ಕು ಗುಣಿತಾಕ್ಷರ ಆಗುತ್ತೆ. ನೆಕ್ಸ್ಟು ಕು ಅಕ್ಷರವನ್ನು ಬಿಡಿಸೋದು ಹೇಗೆ ಅಂತ ನೋಡೋಣ. ಕ ಪ್ಲಸ್ ಉ, ಕಗೆ ಉ ಸ್ವರ ಸೇರಿದ್ರೆ ಗುಣಿತಾಕ್ಷರ ಕೂ ಆಗುತ್ತೆ. ನೆಕ್ಸ್ಟು ಇಲ್ಲಿ ಕೃ ಇದೆ, ಗುಣಿತಾಕ್ಷರ ಕೃ ಇದೆ. ಇದನ್ನು ಯಾವ ರೀತಿಯಾಗಿ ಬಿಡಿಸಿ ಬರೆಯೋದು ನೋಡಿ. ಕ ಪ್ಲಸ್ ಇಲ್ಲೇನಿದೆ, ರು ಇದೆ ಅಲ್ವಾ, ಈ ರೂನ ಇಲ್ಲಿ ಬರೀಬೇಕು. ಕ ಪ್ಲಸ್ ರು ಕೃ ಆಗುತ್ತೆ. ನೆಕ್ಸ್ಟ್ ಏನಿದೆ, ಕೆ. ಕೆನ ಯಾವ ಥರ ಬಿಡಿಸೋದು? ಕ ಪ್ಲಸ್ ಎ, ಕಗೆ ಎ ಸೇರಿದ್ರೆ ಕೆ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಕೆ ಇದೆ, ಕ ಎ ಕೆ. ನೋಡಿ, ಕಗೆ ಎ ಸ್ವರ ಸೇರಿದ್ರೆ ಕೆ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ಕೈ, ಕೈ ಗುಣಿತಾಕ್ಷರ, ಇದನ್ನು ಬಿಡಿಸೋದು ಕ ಐ, ಕ ಐ ಕೈ, ಕೋ ಗುಣಿತಾಕ್ಷರ ಕೋ, ಕ ಓ ಕೋ. ನೋಡಿ, ಕ ಓ ಖೋ ಗುಣಿತಾಕ್ಷರ ಬಿಡಿಸಿ ಬರೆದಿದ್ದೀವಿ. ನೆಕ್ಸ್ಟು ಕೋ ಗುಣಿತಾಕ್ಷರವನ್ನು ಬಿಡಿಸೋದು ಹೇಗೆ ಅಂತ ನೋಡೋಣ. ಕ ಓ ಕ ಓ ಗುಣಿತಾಕ್ಷರ ಖೋ. ನೆಕ್ಸ್ಟು ಕೌ. ಕ ಔ ಕೌ. ಕ ಔ ಕೌ. ನೆಕ್ಸ್ಟ್ ಇಲ್ಲಿ ಕಂ. ಕ ಅಂ ಕಂ. ಕ ಅಂ ಕಂ. ನೆಕ್ಸ್ಟ್ ಏನಿದೆ? ಕಹ. ಈ ಕಹನ ಯಾವ ಥರ ಬಿಡಿಸೋದು? ಕ ಅಹ ಕಹ. ನೋಡಿ, ಕ ಅಹ ಕಹ ಗುಣಿತಾಕ್ಷರ ನೋಡಿದ್ವಲ್ಲ, ಯಾವ ರೀತಿಯಾಗಿ ಗುಣಿತಾಕ್ಷರ ಬಿಡಿಸಿ ಬರೆಯೋದು ಅನ್ನೋದನ್ನು ಒಂದ್ಸಲ ಓದ್ತೀನಿ ನೋಡಿ. ಬಿಡಿಸಿ ಬರೆಯಿರಿ. ಗುಣಿತಾಕ್ಷರವನ್ನು ಬಿಡಿಸಿ ಬರೆಯೋದು ಹೇಗೆ ಅಂತ. ಕ ಕ ಅ ಕ ಕಾ ಕ ಆ ಕಾ ಕಿ ಕ ಇ ಕಿ ಕೀ ಕ ಈ ಕೀ ಕು ಕ ಉ ಕು ಕೂ ಕ ಉ ಕೂ ಕೃ ಕ ರು ಕೃ ಕೆ ಕ ಎ ಕೆ ಕೇ ಕ ಎ ಕೆ ಕೈ ಕ ಐ ಕೈ ಕೋ ಕ ಓ ಕೋ ಕೋ ಕ ಓ ಕೋ ಕೌ ಕ ಔ ಕೌ ಕಂ ಕ ಅಂ ಕಂ ಕಹ ಕ ಅಹ ಕಹ.